ಓಂ ಶಾಂತಿ. ಇವತ್ತು ನಾವು ಪರಮಾತ್ಮನ ಬಗ್ಗೆ ಕೆಲವೊಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ಪರಮಾತ್ಮ ಯಾರು, ಅವ್ರ ರೂಪ ಏನು, ಅವ್ರ ಗುಣ ಯಾವುದು, ಅವ್ರ ಸ್ವಭಾವ ಯಾವುದು, ಅವ್ರ ಕರ್ತವ್ಯ ಏನು, ಧರ್ಮಾತ್ಮರಂದ್ರೆ ಯಾರು, ಹಾಗಿದ್ರೆ ಪುಣ್ಯಾತ್ಮರ್ಯಾರು, ದೇವಾತ್ಮರ್ಯಾರು ಮತ್ತೆ ಪಾಪಾತ್ಮರು ಯಾರು, ಆತ್ಮ ಮತ್ತು ಪರಮಾತ್ಮಗಳ ನಡುವಿನ ಸಂಬಂಧ ಏನು, ಪರಮಾತ್ಮ ಅಂತ ಹೇಳಲಿಕ್ಕೆ ಅವರಲ್ಲಿ ಅಷ್ಟೊಂದು ಕ್ವಾಲಿಟೀಸ್ ಏನಿದ್ದಾವೆ ಅನ್ನೋದನ್ನ ನಾವಿವತ್ತು ನೋಡೋಣ. ಪರಮಾತ್ಮನನ್ನ ತಿಳ್ಕೋದ್ರಲ್ಲಿ ನಾವು ಮಾಡುತ್ತಿರುವಂತಹ ತಪ್ಪುಗಳು ಯಾವ್ದಂದ್ರೆ, ನಮ್ ಬಗ್ಗೆ ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ, ಪರಮಾತ್ಮ ಯಾರಂತ ಅವ್ರ ಪರಿಚಯ ನಮಗಿಲ್ಲ, ಮತ್ತು ಮನಸ್ಸನ್ನೋದೇನಾಗಿದೆ, ಮೈಲಿಗೆ ಆಗಿದೆ. ಜನನ ಮರಣದಲ್ಲಿ ಚಕ್ರದಲ್ಲಿ ಬರ್ತಾ ನಮ್ಮ ಶಕ್ತಿಯನ್ನ ನಾವು ಕಳ್ಕೊಂಡು ಮನಸ್ಸೇನಾಗಿದೆ, ಮೈಲ್ಗೆ ಆಗಿದೆ. ಆ ಸ್ಥಳದಲ್ಲಿ ಪರಮಾತ್ಮನ ವಾಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಾವಿವತ್ತು ಕೆಲವೊಂದಷ್ಟು ಪಾಯಿಂಟ್ಸ್ಗಳ ಮುಖಾಂತರ ನೋಡೋಣ. ನಮ್ ಬಗ್ಗೆ ನಮಗ್ ಗೊತ್ತಿಲ್ಲ ಅಂದ್ರೆ ನಮ್ಮನ್ನ ನಾವ್ ಏನಂತ ತಿಳ್ಕೊಂಡಿದೀವಿ, ಶರೀರ ಅಂತ ತಿಳ್ಕೊಂಡಿದೀವಿ. ಈಗ ನೋಡಿ, ಯಾರಾದ್ರೂ ಶರೀರವನ್ನ ಬಿಟ್ರೆ ಅವ್ರ ಶರೀರ ಮಾತ್ರ ಅಲ್ಲೇ ಇರುತ್ತೆ. ನಾವೇನಂತೀವಿ, ಪರಮಾತ್ಮ ಇವ್ರ ಆತ್ಮನಿಗೆ ಏನ್ ಮಾಡು, ಶಾಂತಿಯನ್ನ ಕೊಡು ಅಂತ ಪರಮಾತ್ಮನಲ್ಲಿ ಏನ್ ಮಾಡ್ತೀವಿ, ಪ್ರಾರ್ಥನೆ ಮಾಡ್ಕೋತೀವಿ. ಆದ್ರೆ ಇಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಏನಂತ, ಶರೀರದ ಸಂಬಂಧ ಪರಮಾತ್ಮನ ಜೊತೆಗೆ ಇಲ್ಲ. ಪರಮಾತ್ಮನ ಜೊತೆಗಿರುವ ಸಂಬಂಧ ಯಾವುದು? ಆತ್ಮಗಳ ಸಂಬಂಧ. ಹಾಗಿದ್ರೆ ನನ್ನ ಆತ್ಮ ಈ ಒಂದು ಜನನ ಮರಣದಲ್ಲಿ ಬರ್ತೀನಲ್ಲ, ಈ ಶರೀರ ನಮಗೆ ಸಿಕ್ಕಿರೋದು ನಮ್ಮ ದೇಹದ ತಂದೆ ತಾಯಿಗಳಿಂದ. ಈಗ ನೋಡಿ, ಯಾವ ರೀತಿ ಒಂದು ಕರೆಂಟ್ ಅಥವಾ ಕರೆಂಟನ್ನ ಕನೆಕ್ಷನ್ ಮಾಡ್ಬೇಕಾದ್ರೆ ರಬ್ಬರ್ ಜೊತೆಗೆ ಕರೆಂಟನ್ನ ಕನೆಕ್ಷನ್ ಮಾಡಿದ್ರೆ ಕರೆಂಟ್ ಪಾಸ್ ಆಗೋದಿಲ್ಲ. ಯಾಕಂದ್ರೆ ರಬ್ಬರ್ ಅನ್ನೋದು ಬ್ಯಾಡ್ ಕಂಡಕ್ಟರ್. ಅದೇ ನಾವು ತಾಮ್ರದ ತಂತಿಯನ್ನ ತಾಮ್ರದ ತಂತಿಯ ಜೊತೆಗೆ ಕನೆಕ್ಟ್ ಮಾಡಿದಾಗ ಅಲ್ಲಿ ಕರೆಂಟ್ ಪಾಸ್ ಆಗುತ್ತೆ. ಯಾಕಂದ್ರೆ ತಂತಿ ಅಥವಾ ತಾಮ್ರ ಅನ್ನೋದೇನು ಗುಡ್ ಕಂಡಕ್ಟರ್. ಅದೇ ರೀತಿ ಶರೀರ ಅಂದ್ರೆ ಏನಂದ್ರೆ ಇದೊಂದು ಬ್ಯಾಡ್ ಕಂಡಕ್ಟರ್. ಇದು ನಮ್ಮನ್ನ ಪರಮಾತ್ಮನ ಜೊತೆಗೆ ಮಿಲನವನ್ನ ಮಾಡ್ಲಿಕ್ಕೆ, ಪರಮಾತ್ಮನ ಜೊತೆಯಿಂದ ಶಕ್ತಿಯನ್ನ ತಗೊಳ್ಳಿಕ್ಕೆ ಬಿಡೋದಿಲ್ಲ. ಇದು ದೇಹದ ಆಕರ್ಷಣೆ ಕಡೆ ನಮ್ಮನ್ನ ಏನ್ ಮಾಡ್ತಾ ಇರುತ್ತೆ, ಜಗ್ತಾ ಇರುತ್ತೆ. ನಾವ್ ಯಾವಾಗ ನನ್ನನ್ನ ನಾನು ಆತ್ಮ ಅಂತ ತಿಳ್ಕೊಂಡು, ಪರಮಾತ್ಮನು ಕೂಡ ಒಂದು ಆತ್ಮ ಅಂತ ತಿಳ್ಕೊಂಡು ಅವರನ್ನ ನೆನಪು ಮಾಡಿದಾಗ ಮಾತ್ರ ಏನ್ ಬರುತ್ತೆ, ಡೈರೆಕ್ಟ್ ಶಕ್ತಿ ಅನ್ನೋದು ಬರುತ್ತೆ. ಈ ಶರೀರ ಅನ್ನೋದು ನಮ್ಮ ದೇಹದ ತಂದೆ ತಾಯಿಗಳಿಂದ ಸಿಕ್ಕಿರುವಂತಹ ಒಂದು ಶರೀರ. ಆದ್ರೆ ಇದ್ರಲ್ಲಿ ಆತ್ಮ ಪ್ರವೇಶ ಆಗುತ್ತಲ್ಲ, ಆ ಆತ್ಮನ ಪಿತ ಯಾರು? ಪರಂಪಿತ ಪರಮಾತ್ಮ. ಈಗ ನೋಡಿ, ಎಲ್ಲ ಧರ್ಮಗಳು ಕೂಡ ಒಂದೇ ರೀತಿ ಹೇಳಿದಾವೆ. ಏನಂದ್ರೆ ಕ್ರಿಸ್ತ ಬಂದ್ರು ಕೂಡ ಅವ್ರು ಹೇಳಿದ್ದು god is light ಅಂತ. ಪರಮಾತ್ಮ ಅವರನ್ನ ಶಿಲುಬೆಗೆ ಏರ್ಸುವಾಗ ಅವ್ರು ಇದನ್ನೇ ಹೇಳಿದ್ದು, ಪರಮಾತ್ಮ ಇವರನ್ನ ಕ್ಷಮಿಸು, ಇವ್ರಿಗೆ ಗೊತ್ತಿಲ್ಲ ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅಲ್ಲಿ ಮೊಹಮ್ಮದ್ ಬಂದ್ರು ಕೂಡ ಅವ್ರು ಇದನ್ನೇ ಹೇಳಿದ್ದು ಏನಂತ, ನಾನು ಅಲ್ಲ ಅಂತ ಅವ್ರು ಯಾವತ್ತೂ ಹೇಳಿಲ್ಲ, ನಾನು ಅಲ್ಲಾನ ಪೈಗಂಬರ್ ಅಂತ ಹೇಳಿದ್ದಾರೆ. ಆಮೇಲೆ ಗುರು ನಾನಕ್ ಬಂದ್ರು ಕೂಡ ಅವ್ರ ಪೂರ್ತಿ ಗ್ರಂಥದಲ್ಲಿ ಇದೇ ಇದೆ ಏನಂತ, ಪರಮಾತ್ಮ ಜ್ಯೋತಿ ಸ್ವರೂಪ ಇದ್ದಾನೆ ಅಂತ. ಮತ್ತೆ ಪರಮಾತ್ಮನ ಜೊತೆ ಜೊತೆಗೆ ಅವ್ರು ಏನ್ ಹೇಳಿದ್ದಂದ್ರೆ, ನಾನು ಆತ್ಮನ ಧರ್ಮ ಯಾವ್ದಂದ್ರೆ ಸುಖ, ಶಾಂತಿ, ಆನಂದ, ಪ್ರೇಮ, ಇದನ್ನ ಯಾವ ರೀತಿ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದನ್ನ ಪ್ರತಿಯೊಂದು ಧರ್ಮದವರು ಕೂಡ ಹೇಳಿರುವುದು. ಪ್ರತಿಯೊಂದು ಆ ಧರ್ಮಾತ್ಮರು ಬಂದ್ರು ಕೂಡ ಸುಖ ಶಾಂತಿಯಿಂದ ಜೀವನದಲ್ಲಿ ಯಾವ ರೀತಿ ಇರ್ಬೇಕು ಅನ್ನೋದನ್ನೇ ಹೇಳಿದ್ದಾರೆ. ನಾವೇನ್ ಮಾಡಿದೀವಿ, ಈ ಟೀಚರ್ ಹೇಳೋದನ್ನ, ಟೀಚಿಂಗ್ ಅನ್ನ ಬಿಟ್ಟು ಟೀಚರೇ ನಮ್ಮವರು, ಅವರೇ ನಮ್ಮ ಹಿಂಬಾಲಕರು, ಅವರನ್ನೇ ನಾನು ಹಿಂಬಾಲನೆ ಮಾಡ್ತೀನಿ, ಅವರನ್ನೇ ನಾನ್ ನಂಬ್ತೀನಿ ಅಂತ ಏನ್ ಮಾಡ್ತಾ ಬಂದಿದ್ದೀವಿ, ಟೀಚರ್ ಅನ್ನೇ ಹಿಡ್ಕೋತಾ ಬಂದಿದ್ದೀವಿ. ನಿಮ್ ಟೀಚರ್ ಬೇರೆ, ನಮ್ ಟೀಚರ್ ಬೇರೆ, ನಿಮ್ ಧರ್ಮ ಬೇರೆ, ನಮ್ ಧರ್ಮ ಬೇರೆ. ಧರ್ಮಾತ್ಮರು ಬಂದಿರೋದು ಧರ್ಮ ಸ್ಥಾಪನೆ ಮಾಡ್ಲಿಕ್ಕೆ. ಅಂದ್ರೆ ಯಾವ ಧರ್ಮ ಸ್ಥಾಪನೆ ಮಾಡ್ಲಿಕ್ಕೆ? ಆತ್ಮನ ಸ್ವಧರ್ಮ ಆದಂತ ಸುಖ, ಶಾಂತಿ, ಆನಂದ, ಪ್ರೇಮ ಅನ್ನುವಂತಹ ಧರ್ಮವನ್ನ ಸ್ಥಾಪನೆ ಮಾಡಿ ನಾವೆಲ್ಲರೂ ಕೂಡ ಒಂದೇ ಅನ್ನುವಂತ ಭಾವನೆಯನ್ನ ಬಿತ್ತಲಿಕ್ಕೆ ಬಂದವರು. ಮತ್ತವ್ರು ಹೇಳಿರೋದು ಇದೇ, god is light, ಪರಮಾತ್ಮ ಒಬ್ಬನೇ, ಅವರು ಜ್ಯೋತಿ ಬಿಂದು ಇದ್ದಾರೆ ಅಂತ ಹೇಳಿದ್ದಾರೆ. ಯಾವ ರೀತಿ ಅಂದ್ರೆ, ನಾವೀಗ ಒಂದು ಊರಿಗೆ ಹೋಗ್ಬೇಕಾಗತ್ತೆ. ಒಂದು ಊರಿಗೆ ಹೋದಾಗ ಡೈರೆಕ್ಟ್ ಆಗಿ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯವಾಗದೇ ಇದ್ದಾಗ ವಾಯ ಹೋಗ್ತೀವಿ, ಈ ಊರಿಗೆ ಹೋಗಿ ಆ ಊರಿಗೆ ಹೋಗಿ ತಲುಪ್ತೀವಿ. ಅದೇ ರೀತಿ ಧರ್ಮಾತ್ಮರು ಎಲ್ಲ ಯಾರಂದ್ರೆ ಪರಮಾತ್ಮನನ್ನ ಹೋಗಿ ತಲುಪ್ಲಿಕ್ಕೆ ಇವರು ವಾಯ ಇದ್ದಂಗೆ. ನಾವು ಈ ವಾಯ ಮುಖಾಂತರ ನಮ್ ಡೆಸ್ಟಿನಿ ಯಾವುದು, ನಮ್ ಊರ್ ಹೋಗಿ ತಲುಪ್ಬೇಕು, ಅದನ್ನ ಮರ್ತ್ ಬಿಟ್ಟಿದೀವಿ. ವಾಯಾನೇ ನಮ್ ಊರು ಅಂತ ತಿಳ್ಕೊಂಡ್ಬಿಟ್ಟಿದೀವಿ, ಇವರೇ ನಮಗೆ ದೇವ್ರು ಅಂತ ನಾವು ತಿಳ್ಕೊಂಡ್ಬಿಟ್ಟಿದೀವಿ. ಹಂಗಿದ್ರೆ ಈಗ ನೋಡಿ, ಒಬ್ಬ ಹನುಮಂತನ ಭಕ್ತ ಇರ್ತಾನೆ. ಅವನು 40 ದಿನ ಅಥವಾ ಎಷ್ಟೋ ಪೂಜೆ ಮಾಡಿದ್ಮೇಲೆ, ಭಕ್ತಿಯಿಂದ ಪೂಜೆ ಮಾಡಿದ್ಮೇಲೆ ಅವ್ರಿಗೆ ಹನುಮಂತನ ಸಾಕ್ಷಾತ್ಕಾರ ಆಗುತ್ತೆ. ಅವ್ರ ಪಾಲಿಗೆ ಯಾರು? ಹನುಮಂತನೇ ದೇವ್ರು. ಆದ್ರೆ ಭಾವನೆ ಅನ್ನೋದು ಇರ್ಬೇಕು, ಭಾವನೆ ಜೊತೆಗೆ ಸ್ವಲ್ಪ ವಿವೇಕವನ್ನು ಕೂಡ ಸೇರಿಸ್ಬೇಕು. ಏನಂದ್ರೆ, ಹನುಮಂತನಿಗೂ ಕೂಡ ಶಕ್ತಿಯನ್ನ ಕೊಡೋರು ಯಾರು? ಹನುಮಂತನಿಗೆ ಶಕ್ತಿಯ ಅನುಭವ ಯಾವಾಗ ಆಗ್ತಿತ್ತು? ಅವ್ರು ಯಾವಾಗ ಜೈ ಶ್ರೀರಾಮ್ ಅಂತ ಅಂತಾರೆ, ಅವಾಗ ಅವ್ರಿಗೆ ಶಕ್ತಿಯ ಅನುಭವ ಆಗ್ತಿತ್ತು. ಒಂದೊಂದು ಕಲ್ಲಿನ ಮೇಲೂ ಕೂಡ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಅವರು ಬರೀತಿದ್ರು. ಅವಾಗ ಅವರಿಗೆ ರಾಮನ ಶಕ್ತಿ ಅವರಲ್ಲಿ ಇತ್ತು. ಹಂಗಿದ್ರೆ ಹನುಮಂತನಿಗಿಂತ ಮೇಲೆ ಯಾರಾದ್ರೂ ಶ್ರೀರಾಮ. ಅಂದ್ಮೇಲೆ ಶ್ರೀರಾಮನಿಗೂ ಕೂಡ ಶಕ್ತಿಯ ಅವಶ್ಯಕತೆ ಬೇಕಾಯ್ತು.
ಹಾಗಿದ್ರೆ ಶ್ರೀರಾಮ್ ಯಾವಾಗ ಅವರು ರಾಮಾಯಣದಲ್ಲಿ ತೋರಿಸ್ತಾರೆ, ಲಂಕಾಕ್ಕೆ ರಾವಣನ ವಧೆ ಮಾಡ್ಲಿಕ್ಕೆ ಹೋಗುವಾಗ ಅವ್ರಿಗೆ ಹೇಳಿದ್ರು, ರಾವಣ ಏನಿದ್ದಾನೆ ಬಹಳಷ್ಟು ಶಕ್ತಿಶಾಲಿ ಇದ್ದಾನೆ, ಅವರು ರಾಕ್ಷಸ ಇದ್ದಾನೆ, ಅವರನ್ನ ವಧೆ ಮಾಡ್ಲಿಕ್ಕೆ ನಿಮ್ಗೆ ಶಕ್ತಿ ಬೇಕು ಅಂದಾಗ ಶ್ರೀರಾಮನು ಕೂಡ ಶಿವನಿಗೆ ಮೊರೆ ಹೋದ್ರು. ಹಂಗಾದ್ರೆ ಶ್ರೀರಾಮನ್ಕಿಂತ ದೊಡ್ಡವ್ರು ಯಾರಾದ್ರು? shiva ಆದ್ರು. ಹಾಗಾದ್ರೆ ಪರಮಾತ್ಮ ಅಂದ್ರೆ ಯಾರು? ಯಾರಂದ್ರೆ ಯಾರು ಇನ್ನೊಬ್ಬರಿಂದ ಶಕ್ತಿಯನ್ನ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅವರೇ ಹೈಯೆಸ್ಟ್ ಆನ್ the high, ಅವರೇ ಹೈಯೆಸ್ಟ್ ಆಗಿರ್ಬೇಕು, ಅಂತವ್ರಿಗೆ ನಾವು ಪರಮಾತ್ಮ ಅಂತ ಹೇಳ್ತೀವಿ. ಶಂಕರ್ನು ಕೂಡ ತಪಸ್ಸಿನ ರೂಪದಲ್ಲಿ ತೋರಿಸಿದ್ರು. ನಾವೆಂದು shiva ಶಂಕರ ಎರಡೂ ಕೂಡ ಒಬ್ರೇ ಅಂದ್ಬಿಡ್ತೀವಿ. ಶಂಕರ shiva ಅಂತ ಹೇಳ್ಬೇಕಾದ್ರೆ ಅವ್ರಿಗೆ ದೇಹ ಇಲ್ಲ. ಈಗ ನೋಡಿ, ಪ್ರತಿಯೊಂದು ಧರ್ಮದವರು ಕೂಡ ದೇಹ, ಒಬ್ಬ ದೇಹದ ಮೂರ್ತಿಯನ್ನ ಅವ್ರ ಮುಂದೆ ನಿಲ್ಸಿ ಇವರೇ ಎಲ್ಲ ಧರ್ಮಕ್ಕೂ shiva ಭಗವಂತ ಅಂತ ಅಂದ್ರೆ ಅವ್ರು ಯಾರಾದ್ರೂ ಒಪ್ಕೋತಾರ? ಯಾರೂ ಕೂಡ ಒಪ್ಕೋದಿಲ್ಲ. ಪ್ರತಿಯೊಬ್ರು ಧರ್ಮದವರು ಒಪ್ಪೋದು ಯಾವ್ದು ಕಾಮನ್ ಮಾತಂದ್ರೆ ಪರಂಪಿತ ಪರಮಾತ್ಮ ಜ್ಯೋತಿ ಬಿಂದು ಇದ್ದಾನೆ. ಪ್ರತಿಯೊಬ್ರು ಕೈ ಕೂಡ ಮೇಲನೇ ಇದೆ. ಒಂದು ಎಲ್ಲೋ ಒಂದು ಸೋಲಲ್ಲಿ ಅವ್ರಿಗೆ ಕಾನ್ಸಿಯಸ್ ಇದೆ, ಪರಮಾತ್ಮ ಮೇಲೆ ಇದ್ದಾನೆ, ಅವ್ರಿಗೂ ಒಂದು ಸ್ಥಾನ ಇದೆ ಅನ್ನೋದನ್ನೇ ತೋರಿಸಿದ್ದಾರೆ. ಶಂಕರ್ನು ಕೂಡ ಯಾರನ್ನ ಆರಾಧನೆ ಮಾಡಿದ್ರು, ಹಂಗಿದ್ರೆ ಅವ್ರ ಶಂಕರಕ್ಕಿಂತ ಹೈಯೆಸ್ಟ್ ಬೇರೆ ಯಾರೋ ಇದ್ದಾರ ಅಂದಂಗ ಆಯ್ತು, ಅವ್ರಿಗೆ ಪರಮಾತ್ಮ ಅಂತ ಹೇಳೋದು. ಯಾವ ರೀತಿ ಅಂದ್ರೆ, ಈಗ ನಾವು ಕಾಲೇಜ್ನಲ್ಲಿ ಸೈನ್ಸ್ ಸ್ಟೂಡೆಂಟ್ ಆಗಿರೋದ್ರಿಂದ ಅಲ್ಲಿ ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟಿಕಲ್ಸ್ ಮಾಡಿಸುವಾಗ ಒಂದು ಧಾತುವನ್ನ ನಮಗೆ ಕೊಡ್ತಿದ್ರು, ಇದ್ ಯಾವುದು ಅಂತ ಹೇಳಿ ಅಂತ ಹೇಳ್ತಿದ್ರು. ಅದನ್ನ ನಾವು ಹೇಳಿ ಇದ್ರ ಫಿಸಿಕಲ್ ಪ್ರಾಪರ್ಟಿ ಯಾವುದು, ಕೆಮಿಕಲ್ ಪ್ರಾಪರ್ಟಿ ಯಾವುದು ನೋಟ್ ಮಾಡ್ಕೊಡ್ರಿ ಅಂತಿದ್ರು. ಆಮೇಲೆ ಇದು ಯಾವ್ದ್ರ ಜೊತೆ ಹೊಂದುತ್ತೆ, ಅದ್ರ ಜೊತೆ ಹೊಂದಿದಾಗ ಯಾವ ಒಂದು ಹೊಸ ಧಾತು ಉತ್ಪತ್ತಿ ಆಗುತ್ತೆ ಅನ್ನೋದನ್ನ ನಮಗೆ ತಿಳಿಸ್ಕೊಡಿ ಅಂತ ಹೇಳ್ತಿದ್ರು. ಅಂದ್ರೆ ಫ್ರಮ್ ನೋನ್ ಟು ಅನ್ನೋನ್ ವರೆಗೂ ಹೋಗೋದು. ಅಂದ್ರೆ ನಮಗ್ ಗೊತ್ತಾಗಿದೆ ಏನಂತ, ಪರಂಪಿತ ಪರಮಾತ್ಮ ಜ್ಯೋತಿ ಬಿಂದು ಇದ್ದಾನೆ, ಎಲ್ಲ ಧರ್ಮಗಳ ಸಾರ ಇದೇ ಇದೆ. ಇದ್ರ ಮುಖಾಂತರ ನಾವು ಅನ್ನೋನ್ ಆಗಿರುವಂತ ಅವ್ರ ಬಗ್ಗೆ ಪೂರ್ತಿಯಾಗಿ ಏನ್ ಮಾಡ್ಬೋದು, ತಿಳ್ಕೊಬೋದು. ಈಗ ಅರ್ಥ ಮಾಡ್ಕೊಡ್ರಿ, ಆತ್ಮ ಮತ್ತು ಪರಮಾತ್ಮನ ನಡುವೆ ಒಂದು ಕಾಮನ್ ಆಗಿರುವಂತ ಮಾತಿದೆ, ಯಾವ್ದಂದ್ರೆ ಆತ್ಮ. ಅಂದ್ರೆ ನಾವು ಕೂಡ ಆತ್ಮ, ಅವರು ಕೂಡ ಆತ್ಮ, ಆದ್ರೆ ಅವರು ಪರಂ ಆತ್ಮ. ಎದ್ರಲ್ಲಿ ಪರಂ ಇದ್ದಾರೆ? ಗುಣಗಳಲ್ಲಿ, ಶಕ್ತಿಗಳಲ್ಲಿ, ಅಥಾರಿಟಿಯಲ್ಲಿ, ಅವ್ರು ಮಾಡುವಂತ ಕರ್ತವ್ಯಗಳಲ್ಲಿ ಅವ್ರೇನಿದ್ದಾರೆ, ಪರಂ ಇದ್ದಾರೆ, ಸುಪ್ರೀಂ ಇದ್ದಾರೆ. ಈಗ ನೋಡಿ, ಕೋರ್ಟ್ಸ್ಗಳು ಬಹಳಷ್ಟಿದಾವೆ, ಹೈಕೋರ್ಟ್ ಇದಾವೆ, ಡಿಸ್ಟ್ರಿಕ್ಟ್ ಕೋರ್ಟ್, ಸೆಷನ್ ಕೋರ್ಟ್ ಅಂತ ಬಹಳಷ್ಟಿದಾವೆ. ಎಲ್ಲ ಕೋರ್ಟ್ಸ್ಗಳು ಕೂಡ ಒಂದೇ ಒಂದು ಕಾಮನ್ ಆಗಿರುವಂತ ಕೋರ್ಟ್ ಯಾವುದು? Supreme court. ಹಾಗೆ ಅದೇ ರೀತಿ ಮಿನಿಸ್ಟರ್ಸ್ ಬಹಳಷ್ಟಿದ್ದಾರೆ, ಎಲ್ರಿಗೂ ಕೂಡ ಮಿನಿಸ್ಟರ್, ಪ್ರೈಮ್ ಮಿನಿಸ್ಟರ್ ನೋಡಿ ಅಂದರೆ ಒಬ್ಬರೇ ಇದ್ದಾರೆ. ಅದೇ ರೀತಿ ಪರಮಾತ್ಮ ಏನಿದ್ದಾನಂದ್ರೆ ಅವರು ಕೂಡ ಆತ್ಮ ಇದ್ದಾರೆ, ಆದ್ರೆ ಅವರು ಶಕ್ತಿಗಳಲ್ಲಿ ಸಾಗರ ಇದ್ದಾರೆ. ಅದಕ್ಕಾಗಿ ಅವ್ರಿಗೆ ಪರಮಾತ್ಮ ಅಂತ ಹೇಳ್ತೀವಿ. ಆದ್ರೆ ಸೈಜ್ ಅಲ್ಲಿ ಪರಮಾತ್ಮ ದೊಡ್ಡವನಿಲ್ಲ. ಈಗ ಪ್ರೈಮ್ ಮಿನಿಸ್ಟರ್ ಇದ್ದಾರೆ, ಅವರು ಸೈಜ್ ಅಲ್ಲಿ ದೊಡ್ಡವರಿಲ್ಲ, ಅವ್ರ ಪವರ್ ಏನಿದೆ ಬಹಳಷ್ಟು ಜಾಸ್ತಿ ಇದೆ, ಹೈಯೆಸ್ಟ್ ಇದೆ. ಅವರನ್ನು ಹೋಗಿ ನಾವು ಅಷ್ಟು ಈಸಿಯಾಗಿ ಮುಟ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಾವ್ ಹೆಂಗ್ ಹೋಗ್ತಿದೀವಿ, ವಾಯ ಮುಖಾಂತರ ಹೋಗ್ತೀವಿ. ಅದೇ ರೀತಿ ಪರಮಾತ್ಮನಿಗೂ ಕೂಡ ನಾವು ಅಷ್ಟು ಈಸಿಯಾಗಿ ಮುಟ್ಟಕ್ ಆಗೋದಿಲ್ಲ ಅನ್ನೋ ಕಾರಣದಿಂದನೇ ವಾಯ ಮುಖಾಂತರ, ಧರ್ಮಾತ್ಮರ ಮುಖಾಂತರ ಹೋಗಿ ಪರಮಾತ್ಮನನ್ನ ಮುಟ್ಬೇಕು. ಇದೇ ನಮ್ ಧರ್ಮ. ಇದನ್ನೇ ನಾವು ಈ ಧರ್ಮದವರು, ನೀವು ಈ ಧರ್ಮದವರು ಅಂತ ಮಾಡ್ಕೊಂಡಿರೋದು ನಾವು, ಕ್ರಮೇಣವಾಗಿ ಮಾಡ್ಕೊಂಡಿರೋದು ನಾವು. ಆದ್ರೆ ಮೂಲತಃ ನೀವು ಚೆಕ್ ಮಾಡಿ ನೋಡಿ, ಪ್ರತಿಯೊಬ್ರು ಧರ್ಮಾತ್ಮರು ಬಂದ್ರು ಕೂಡ ಇದನ್ನೇ ಹೇಳಿದರೆ, ಆತ್ಮಗಳ ಧರ್ಮ ಸುಖ, ಶಾಂತಿ, ಆನಂದ, ಪ್ರೇಮ, ಇದನ್ನೇ ಸಾರಿ ಒತ್ತಿ ಒತ್ತಿ ಹೇಳಿದ್ದಾರೆ ಹೊರತು ಈ ಧರ್ಮ ಆ ಧರ್ಮ ಅಂತವ್ರು ಯಾವತ್ತೂ ಕೂಡ ಹೇಳಿಲ್ಲ. ಈಗ ನೋಡಿ, ಯಾವ ರೀತಿ ಒಂದು ಹಾಲನ್ನ ಶುದ್ಧವಾದ ಪಾತ್ರೆಯಲ್ಲಿ ಹಾಕ್ಬೇಕು, ಹಾಲಿಡ್ಲಿಕ್ಕೆ ಶುದ್ಧವಾದ ಪಾತ್ರೆ ಬೇಕು. ಅದೇ ರೀತಿ ಪರಮಾತ್ಮ ಯಾರು ಹೇಳ್, ಪರಮಾತ್ಮನಿಗೆ ನಾವ್ ಏನಂತ ಮಹಿಮೆ ಮಾಡಿದೆವು ನೆನಪಿದಿಲ್ಲ? ಇಡೀ ಒಂದು ಸಾಗರದ ನೀರನ್ನ ಮಸಿ ಮಾಡಿ, ಇಂಕ್ ಮಾಡಿ, ಕಾಡಿನ ಒಂದು ಗಿಡ ಮರಗಳನ್ನ ಎಲ್ಲವನ್ನ ಏನ್ ಮಾಡಿ ಪೆನ್ ಮಾಡಿ, ಇಡೀ ಪೃಥ್ವಿಯನ್ನ ಕಾಗದ ಮಾಡಿ, ಸಾಕ್ಷಾತ್ ಸರಸ್ವತಿ ದೇವಿನೇ ಅವರ ಮಹಿಮೆಯನ್ನ ಬರಲಿಕ್ಕೆ ಕೂತ್ರೆ ಮಹಿಮೆ ಏನಾಗೋದಿಲ್ಲ, ಮುಗಿಯೋದಿಲ್ಲ. ಅಂತಹ ಮಹಿಮೆ ಯಾರ್ದಿದೆ? ಪರಂಪಿತ ಪರಮಾತ್ಮನಿದೆ ಅಂತ ನಾವು ಗಾಯನ ಮಾಡಿದೀವಿ. ಅಂದ್ರೆ ಅಂತ ಪರಮಾತ್ಮನಿಗೆ ನಾವು ಮನಸ್ಸಲ್ಲಿ ಜಾಗ ಕೊಡ್ಬೇಕಂದ್ರೆ ಮನಸ್ಸಿನ ಶುದ್ಧೀಕರಣ ಆಗ್ಬೇಕು. ಮನಸ್ಸಿನ ಶುದ್ಧೀಕರಣ ಯಾವಾಗ ಆಗುತ್ತಂದ್ರೆ ರಾಜಯೋಗದ ಮುಖಾಂತರ. ರಾಜಯೋಗ ಅಂದ್ರೆ ಇಷ್ಟೇ ಇದೆ, ಸಿಂಪಲ್ ಆಗಿ, ನಾನು ಆತ್ಮ, ಪರಮಾತ್ಮ ಸಾಗರ ಇದ್ದಾನೆ, ಅವರಿಂದ ಶಕ್ತಿಯನ್ನ ತಗೋಬೇಕು. ಯಥಾರ್ಥವಾಗಿ ಕರೆಕ್ಟ್ ಆಗಿ ತಿಳ್ಕೊಂಡು ಅವರನ್ನ ನೆನಪು ಮಾಡಿದಾಗ ಮಾತ್ರ ನಮಗೇನಾಗುತ್ತೆ, ಅದು ಅವರಲ್ಲಿರುವ ಶಕ್ತಿ ನಮಗೆ ಬರುತ್ತೆ. ಪರಮಾತ್ಮನ ಬಗ್ಗೆ ಇರುವ ಕೆಲವೊಂದಷ್ಟು ಮಾತುಗಳನ್ನ ನಾವಿವತ್ತು ನೋಡೋಣ. ಏನ್ ಹೇಳಿದ್ರಂದ್ರೆ ಆತ್ಮನೇ ಪರಮಾತ್ಮ ಅಂತ ಹೇಳ್ಬಿಟ್ರು. ಆತ್ಮನೇ ಪರಮಾತ್ಮ ಆಗಿದ್ರೆ ಈಗ ಏನಂತ ತಿಳ್ಕೊಂಡ್ಬಿಟ್ಟಿದ್ದಾರೆ, ಪರಮಾತ್ಮನ ಅಂಶ, ಪರಮಾತ್ಮನ ಒಂದು ತುಣುಕು ಆತ್ಮ ಅಂತ ಹೇಳಿದ್ದಾರೆ. ಇಲ್ಲ, ನಾವು ಪರಮಾತ್ಮನ ಮಗು. ನಾವೇನಾದ್ರೂ ಅಂಶ ಆಗಿದ್ರೆ, ತುಣುಕಾಗಿದ್ರೆ, ಹೋಗಿ ಪರಮಾತ್ಮನ ಲೀನ್ ಆಗ್ಬಿಟ್ರೆ ಆತ್ಮನ ಎಕ್ಸಿಸ್ಟೆನ್ಸ್ ಏನಾಗ್ಬಿಡುತ್ತೆ, ಹೋಗ್ಬಿಡುತ್ತೆ. ಆತ್ಮನೇ ಬೇರೆ, ಪರಮಾತ್ಮನೇ ಬೇರೆ. ಆದ್ರೆ ನಾವು ಪರಮಾತ್ಮನ ಮಕ್ಕಳು, ಅವರಲ್ಲಿರುವಂತ ಗುಣ ನಮ್ಮಲ್ಲಿ ಇದಾವೆ. ಅದಕ್ಕೇನೆ ಏನು ಕಾಮನ್ ಆಗಿ ಹೇಳ್ಬಿಟ್ರು, ಆತ್ಮನೇ ಪರಮಾತ್ಮ ಅಂತ ಹೇಳ್ಬಿಟ್ರು.
ಪರಮಾತ್ಮ ಸರ್ವವ್ಯಾಪಿ ಇದ್ದಾನೆ ಅಂತ ಹೇಳ್ಬಿಟ್ಟು, ಈಗ ಪರಮಾತ್ಮ ಎಲ್ಲವನ್ನು ಮಾಡ್ತಾನೆ, ಅವನ್ ಎಲ್ಲಾ ಕಡೆ ಇದ್ದಾನೆ ಅಂತ ಹೇಳ್ಬಿಟ್ಟು, ಅಂದ್ರೆ ಈ ಕೈ ಒಂದು ಮೇಲೆ ಎಳುತ್ತೆ ಅಂದ್ರೆ ಇದನ್ನ ನಾನು ಏಳಿಸ್ತಾ ಇಲ್ಲ, ಪರಮಾತ್ಮ ಏಳಿಸ್ತಾ ಇದ್ದಾನೆ. ಇವರೇ ಇದನ್ನ ಈ ಕೈ ಇನ್ನೊಬ್ರಿಗೆ ಆಶೀರ್ವಾದ ಮಾಡ್ಬೋದು, ಹೊಡಿಬೋದು, ಹತ್ಯೆನೂ ಮಾಡ್ಬೋದು. ಹಂಗಿದ್ರೆ ಅದನ್ನೆಲ್ಲ ಪರಮಾತ್ಮ ಮಾಡ್ತಾನ? ಪರಮಾತ್ಮನೇ ಆಶೀರ್ವಾದ ಮಾಡ್ತಾನೆ, ಅವರೇ ಹತ್ಯೆಯನ್ನು ಮಾಡ್ತಾನೆ? ಇಲ್ಲ, ಪರಮಾತ್ಮ ಸದಾಕಾಲ ನನ್ ಜೊತೆ ಇದ್ದಾನೆ, ಪರಮಾತ್ಮ ಸದಾಕಾಲ ಎಲ್ಲರ ಜೊತೆ ಇದ್ದಾನೆ ಅನ್ನುವಂತ ಭಾವನೆ ಏನಾಗಿದೆ, ಬಹಳಷ್ಟು ಶ್ರೇಷ್ಠವಾಗಿರುವಂತ ಭಾವನೆ. ಪರಮಾತ್ಮ ಎಲ್ಲರ ಹೃದಯದಲ್ಲಿ ವಾಸ ಮಾಡ್ತಾನೆ. ಪರಮಾತ್ಮ ಈ ಭಾವನೆ ಅಷ್ಟೊಂದು ಹೈಯೆಸ್ಟ್ ಆಗಿರುವಂತ ಭಾವನೆ. ನಾವೇನ್ ಅನ್ಕೋತೀವಿ, ನಮ್ ಹೃದಯದಲ್ಲಿ ಪರಮಾತ್ಮ ವಾಸ ಮಾಡ್ತಾನೆ, ಹಾ ಬೆಸ್ಟ್, ಪರಮಾತ್ಮ ನಿಮ್ ಹೃದಯದಲ್ಲಿ ವಾಸ ಮಾಡ್ತಾನೆ ಅಂತೀರಾ. ಅದ್ರ ಜೊತೆ ಜೊತೆಗೆ ನಾವ್ ಎಷ್ಟೋ ಜನರಿಗೆ ಏನ್ ಮಾಡ್ತೀವಿ, ನಮ್ಮ ಮನಸ್ಸನ್ನ ಕೊಡ್ತೀವಿ. ಅಲ್ಲಿ ಏನಾಗುತ್ತೆ ಹೇಳ್ರಿ, ದುಃಖ ಬರ್ಲಿಕ್ಕೆ ಶುರು ಆಗುತ್ತೆ. ಒಂದ್ ವೇಳೆ ಪರಮಾತ್ಮ ನಿನ್ ಮನಸ್ಸಲ್ಲಿ ಜಾಗ ಇದ್ದಿದ್ರೆ ಅದನ್ ಬಿಟ್ಟು ಮತ್ತೆ ಬೇರೆ ಯಾರಿಗೂ ಕೊಡುವಂತ ಅವಶ್ಯಕತೆನೇ ಇಲ್ಲ. ಪರಮಾತ್ಮ ಹೆಸರು ರೂಪದಿಂದ ಭಿನ್ನ ಆಗಿದ್ದಾನೆ. ಪರಮಾತ್ಮನಿಗೆ ಹೆಸರು ಇಲ್ಲ, ಏನೂ ಇಲ್ಲ ಅಂತ ಗಾಯನ ಮಾಡ್ತಾರೆ. ಇಲ್ಲ, ಪರಮಾತ್ಮನಿಗೂ ಕೂಡ ಹೆಸರಿದೆ, ಆದ್ರೆ ನಾವ್ ಆತ್ಮಗಳಿಗಿಂತ ಅವರು ಭಿನ್ನವಾಗಿದ್ದಾರೆ. ನಾವ್ ಆತ್ಮಗಳು ಜನನ ಮರಣದಲ್ಲಿ ಬರ್ತೀವಿ, ಅವರು ಜನನ ಮರಣದಲ್ಲಿ ಬರುವುದಿಲ್ಲ. ನಾವು ಈ ಚಕ್ರದಲ್ಲಿ ಬರ್ತಾ ಏನಾಗ್ತೀವಿ, ನಮ್ಮ ಶಕ್ತಿಯನ್ನ ಕಳ್ಕೊತೀವಿ. ಅವರು ರಿಮೇನ್ ಆಗಿ ಕಾನ್ಸ್ಟೆಂಟ್ ಆಗಿರ್ತಾರೆ. ಅವರು ಶಕ್ತಿ ಯಾವತ್ತೂ ಕೂಡ ಹೋಗೋದಿಲ್ಲ. ಅವರು ಶಕ್ತಿ, ಅವರಲ್ಲಿ ಶಕ್ತಿ ಏನಾಗಿದೆ, ಅಥಾಹ ಶಕ್ತಿ ಇದೆ. ಸಾಗರ ಅನ್ನೋದು ಅವರಲ್ಲಿ ಭರ್ಪೂರ್ ಆಗಿದೆ. ಇನ್ನೊಂದೇನ್ ಹೇಳ್ತಾರೆ, ಪ್ರಕೃತಿಯೇ ಪರಮಾತ್ಮ ಅಂತ ಹೇಳ್ತಾರೆ. ಪ್ರಕೃತಿ ಎಷ್ಟೊಂದು ನ್ಯಾಚುರಲ್ ಕೆಲಾಮಿಟೀಸ್ ಅನ್ನ ತಗೊಂಡ್ ಬರುತ್ತೆ. ಅವಾಗ ಎಷ್ಟೋ ಜನ ದುಃಖದಲ್ಲಿ ಇರ್ತಾರೆ, ಎಷ್ಟೋ ಜನ ಮರಣವನ್ನ ಹೊಂದ್ತಾರೆ. ಇದನ್ನೆಲ್ಲ ಮಾಡುವವನು ಪರಮಾತ್ಮನ? ಇಲ್ಲ, ಎಲ್ಲವೂ ಕೂಡ ಪರಮಾತ್ಮನ ರೂಪನೇ ಅಂತಾರೆ. ಅಂದ್ರೆ ಕಳ್ಳನು ಕೂಡ ಪರಮಾತ್ಮ, ಪೊಲೀಸನು ಅವರೇ, ವಕೀಲು ಅವರೇ, ಜಡ್ಜು ಅವರೇ. ಆದ್ರೆ ಯಾರು ಯಾರಿಗೆ ನ್ಯಾಯವನ್ನ ಹೇಳ್ಕೊಡ್ತಾರೆ? ಹಾಗಿದ್ರೆ ಇಷ್ಟೆಲ್ಲಾ ಗೊಂದಲದಲ್ಲಿ ಬರ್ತಾ ಬರ್ತಾ ನಾವೇನಾಗ್ತೀವಿ ಅಂದ್ರೆ ಪರಮಾತ್ಮ ಇಲ್ಲವೇ ಇಲ್ಲ ಅಂತ ಹೇಳ್ಬಿಡ್ತೀವಿ. ಪರಮಾತ್ಮ ಇಲ್ಲ ಅಂತ ಹೇಳುವಂಗಿಲ್ಲ, ಅವ್ರನ್ನ ತಿಳ್ಕೋಬೇಕು. ಕರೆಕ್ಟ್ ಆಗಿ ತಿಳ್ಕೊಂಡಾಗ ಅವರಿಂದ ನಮಗೆ ಶಕ್ತಿ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಬ್ಬ ರಾಜ ಇದ್ದಾನಂದ್ಮೇಲೆ ಅವನ್ ಮಗ ರಾಜ್ಕುಮಾರ್ ಇದ್ದಾನೆ. ಪರಮಾತ್ಮ ಸರ್ವಶಕ್ತಿ ಮಾಡಿದಾನಂದ್ರೆ ನಾವು ಕೂಡ ಅವ್ರ ಮಕ್ಕಳು ಸರ್ವಶಕ್ತಿವಂತರಿದ್ದೀವಿ. ಅದನ್ನ ನಾವು ತಿಳ್ಕೋಬೇಕು ಅಷ್ಟೇ. ಪರಮಾತ್ಮನ ಹೆಸರು ಏನಂದ್ರೆ shiva. ಅವನ ರೂಪ ಯಾವ್ದಂದ್ರೆ ಬಿಂದು. ಜ್ಞಾನ ಅಂದ್ರೆ ಜ್ಞಾನದ ಸಾಗರ. ಅವ್ರ ಕರ್ತವ್ಯ ಏನಾಗಿದೆ, ಸೃಷ್ಟಿಯನ್ನ ಪರಿವರ್ತನೆ ಮಾಡೋದು, ಮಕ್ಕಳಿಗೆ ಅಂದ್ರೆ ಎಲ್ಲ ಆತ್ಮಗಳಿಗೆ ಸುಖ ಶಾಂತಿಯನ್ನ ಕೊಡೋದು, ಸೃಷ್ಟಿಯನ್ನ ಪರಿವರ್ತನೆ ಮಾಡೋದು. ಧರ್ಮ ಜ್ಞಾನಿ ಆದಾಗ ಅದನ್ನೆಲ್ಲವೂ ಕೂಡ ಕರೆಕ್ಟ್ ಆಗಿ ಮಾಡುವಂತಹ ಕರ್ತವ್ಯ ಯಾವುದು, ಪರಮಾತ್ಮದು. ಪರಮಾತ್ಮ ಇಷ್ಟೆಲ್ಲ ಇದ್ರೂ ಕೂಡ ಅವ್ರೇನಿದ್ದಾರೆ, ದಾತ ಇದ್ದಾರೆ, ಕೊಡುವವರಿದ್ದಾರೆ. ಪರಮಾತ್ಮನಿಗೆ ಅಥಾಹ ಜ್ಞಾನ ಇದೆ. ನಾವಿದ್ರಲ್ಲಿ ಬಹಳಷ್ಟು ಕಡಿಮೆ ಇದ್ದೀವಿ. ನಾವು ಆತ್ಮಗಳು ಸ್ವಲ್ಪ ಜ್ಞಾನ ಬಂದ ತಕ್ಷಣ ಎಷ್ಟೊಂದು ಜ್ಞಾನಿಗಳಂತ ಹೇಳ್ಕೊಳ್ಳಿಕ್ ಶುರು ಮಾಡ್ತೀವಿ. ನಾವು ಬಹಳಷ್ಟು ಅಲ್ಪಜ್ಞರಿದ್ದೀವಿ. ಈಗ ನೋಡ್ರಿ, ಪರಮಾತ್ಮನ ಎದುರುಗಡೆ ಭೂತ ಭವಿಷ್ಯ ಎಲ್ಲ ಕೂಡ ಹೆಂಗಂದ್ರೆ ಈ ವರ್ತಮಾನ ಈ ಸದ್ಯ ನಡೀತಾ ಇದೆನೋ ಅನ್ನೋ ರೀತಿಯಲ್ಲಿ ಅವ್ರ ಎದುರುಗಡೆ ಇರುತ್ತೆ. ಆದ್ರೆ ನಾವು ಭವಿಷ್ಯದ ಬಗ್ಗೆ ತಿಳ್ಕೊಂಡೇ ಇಲ್ಲ. ನಮ್ ಪ್ರೆಸೆಂಟ್ ಅಲ್ಲೂ ಕೂಡ ಕೆಲವೊಮ್ಮೆ ಏನಾಗಿರ್ತೀವಿ, ಅಪರಿಚರಾಗಿರ್ತೀವಿ. ಯಾವುದೋ ಒಂದು ಹಗ್ಗವನ್ನ ನೋಡೋದ್ರಿಂದ ಹಾವು ಅಂತ ಹೆದರ್ತೀವಿ, ಅಥವಾ ಒಂದು ವೃಕ್ಷದ ನೆಳನ್ ನೋಡೋದ್ರಿಂದ ಭೂತ ಅಂತ ಹೆದರ್ತೀವಿ. ಆದ್ರೆ ಪರಮಾತ್ಮನೇ ಸರ್ವಜ್ಞ ಇದ್ದಾನೆ, ಅವ್ರಿಗೆ ಎಲ್ಲವೂ ಕೂಡ ಗೊತ್ತು. ಇದು ಗೊತ್ತಿಲ್ಲ ಅಂತ ಹೇಳುವಂತ ಮಾತು ಇಲ್ಲ. ಅದೇ ರೀತಿ ಪರಮಾತ್ಮನ ನಿವಾಸ ಸ್ಥಾನ ಯಾವುದಂದ್ರೆ ಪರಂಧಾಮ. ಈ ಸೃಷ್ಟಿಯನ್ನು ದಾಟಿ ಪರಮಾತ್ಮನಿಗೆ ತ್ರಿಲೋಕಿನಾಥ ಅಂತ ಗಾಯನ ಮಾಡ್ತಾರೆ. ನಾವು ಕೂಡ ಆತ್ಮಗಳ ಸ್ಥಾನ ಕೂಡ ಇದೆ. ನಾವು ಕೂಡ ಇಲ್ಲಿಂದನೇ ಏನ್ ಮಾಡಕ್ ಬರ್ತೀವಿ, ಪಾತ್ರವನ್ನ ಮಾಡ್ಲಿಕ್ ಬರ್ತೀವಿ. ಆದ್ರೆ ಪಾತ್ರ ಮಾಡ್ತಾ ಮಾಡ್ತಾ ಏನ್ ಮಾಡ್ತೀವಿ, ಮನೆಯನ್ನ ಮರ್ತ್ ಬಿಟ್ಟಿದೀವಿ. ಈ ಸಮಯದಲ್ಲಿ ಪರಮಾತ್ಮ ಅವರೇ ಬಂದು ಹೇಳ್ತಾರೆ, ನೀನ್ ಆತ್ಮ ಆಗಿದ್ಯಾ, ನಿಮ್ ಮನೆ ಅಲ್ಲಿದೆ ಅನ್ನೋದನ್ನ ಹೇಳ್ಕೊಡೋರು ಯಾರಂದ್ರೆ ಪರಂಪಿತ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮನ ಬಗ್ಗೆ ನಿಜವಾಗಿ ತಿಳ್ಕೊಬೇಕಂದ್ರೆ ಪ್ರತಿಯೊಂದು ಧರ್ಮಗಳು ಎಲ್ಲ ನಾವು ಆತ್ಮಗಳು ಒಂದೇ, ಯುನೈಟ್ ಆಗಿದ್ದೀವಿ, ಪರಮಾತ್ಮನ ಮಕ್ಕಳಾಗಿದ್ದೀವಿ. ಪ್ರತಿಯೊಂದು ಧರ್ಮದವರು ಸಾರಿರೋದು ಇದೆ ಏನಂದ್ರೆ ಆತ್ಮದ ಧರ್ಮವನ್ನ ಅವರು ಸಾರಿದ್ದಾರೆ. ಆತ್ಮ ಯಾವ ರೀತಿ ಉನ್ನತಿ ಮಾಡ್ಕೋಬೇಕು, ಸುಖ ಶಾಂತಿಯಲ್ಲಿ ಯಾವ ರೀತಿ ಮುಂದುವರಿಬೇಕು ಅನ್ನೋದನ್ನ ಈ ಧರ್ಮಗಳನ್ನ ಮಾಡ್ಕೊಂಡಿರೋದು ನಾವು. ಇದು ನಮ್ ಧರ್ಮ. ಮತ್ತೆ ಧರ್ಮಗಳಲ್ಲಿ ಇನ್ನು ಉಪಧರ್ಮಗಳನ್ನ ಮಾಡ್ಕೋತಾ ಬಂದಿರೋದು ಯಾವುದು? ನಾವು. ಪರಮಾತ್ಮನ ಮಕ್ಕಳು ನಾವಂದ್ಮೇಲೆ ಅವ್ರು ನಮಗೆ ಯಾವತ್ತೂ ಕೂಡ ದುಃಖವನ್ನ ಕೊಡ್ಲಿಕ್ಕೆ ಬಯಸೋದಿಲ್ಲ. ಅವ್ರ ಸುಖವನ್ನು ತಂದೆ ಯಾವತ್ತು ತನ್ನ ಮಕ್ಕಳಿಗೆ ಅದ್ರ ದುಃಖ ಕೊಡ್ತಾರ? ಯಾವತ್ತೂ ಕೂಡ ಯಾವಾಗ್ಲೂ ಸದಾಕಾಲ ಖುಷಿಯಿಂದ ಇರ್ಲಿ ಅಂತ ಬಯಸ್ತಾರೆ. ಇಷ್ಟೇ ಏನ್ ಬಯಸ್ತಾರಂದ್ರೆ, ನಾವು ಜನನ ಮರಣದಲ್ಲಿ ಬರ್ತಾ ಶಕ್ತಿಯನ್ನ ಕಳ್ಕೊಂಡಿದ್ದೀರಾ, ನನ್ ನೆನಪ್ ಮಾಡೋದ್ರಿಂದ ನಿಮಗೆ ನನ್ನಲ್ಲಿರುವಂತ ಶಕ್ತಿ ಬರ್ತಾ ಹೋಗುತ್ತೆ, ಅವಾಗ ನೀವು ಬಹಳಷ್ಟು ಖುಷಿಯಿಂದ ಇರ್ತೀರಾ ಅನ್ನೋದು ಇದ್ರ ಕಾನ್ಸೆಪ್ಟ್ ಹೊರತು ಆ ಧರ್ಮ ಈ ಧರ್ಮದ ಬಗ್ಗೆ ಯಾವುದೂ ಮಾತಿಲ್ಲ. ಪರಮಾತ್ಮನ ಬಗ್ಗೆ ಕರೆಕ್ಟ್ ಆಗಿ ತಿಳ್ಕೊಡ್ರಿ, ನಿಮ್ ಜೀವನದಲ್ಲಿ ಮುಂದುವರಿತಾ ಇರಿ. ಓಂ ಶಾಂತಿ.